ನನಗೆ ಈ ಸಿನಿಮಾದ ಟೀಸರ್ ಒಂದು ಬರುತ್ತೆ. ಆ ಟೀಸರಲ್ಲೇ ಈ ಸಿನಿಮಾ ಏನು ಅಂತ ಅನ್ನುವಂಥದ್ದನ್ನ, ಈ ಸಿನಿಮಾ ಒಂದು ರೆಗ್ಯುಲರ್ ಫಾರ್ಮ್ಯಾಟಿನ ಸಿನಿಮಾ ಅಲ್ಲ, ಅದನ್ನು ಬಿಟ್ಟು ಹೊರಗಡೆ ಬಂದು ಬೇರೆ ಏನೋ ಪ್ರಯತ್ನ ಮಾಡಿದ್ದೀವಿ ಅಂತ ಅನ್ನೋದನ್ನ ಅವರು ಇದುವರೆಗೂ ರಿಲೀಸ್ ಮಾಡಿದಂಥ ಚಿಕ್ಕ ಚಿಕ್ಕ ತುಣುಕಾಗಿರ್ಬೋದು, ಒಂದು ಪೋಸ್ಟರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಅದನ್ನೆಲ್ಲದರಲ್ಲೂ ಕೂಡ ಸಾಬೀತು ಮಾಡ್ತಾನೆ ಬರ್ತಾ ಇದ್ದಾರೆ. ಯೂಶಲಿ ಆ ಥರದ್ದನ್ನ ನಾವು ಎಕ್ಸ್ಪೆಕ್ಟ್ ಮಾಡಿದಾಗ ಸಿನಿಮಾದ ಎಕ್ಸ್ಪೆಕ್ಟೇಷನ್ ಇನ್ನೂ ಜಾಸ್ತಿ ಆಗುತ್ತೆ. ಅದು ಆ್ಯಕ್ಚುಲಿ ಈ ತಂಡದ ಮೇಲೆ ಇರುವಂಥ ಜವಾಬ್ದಾರಿಯ ಭಾರ ಅದು. ಇವತ್ತು ಆ ಸಿನಿಮಾ ನಾನು ನೋಡಿದಾಗ ಅವ್ರೇನೇನು ತುಣುಕುಗಳನ್ನ ಇದು ಮಾಡಿದ್ರು, ಎಲ್ಲೂ ಮೋಸ ಮಾಡಿಲ್ಲ. ಅವತ್ತೇನು ಹೇಳಿದ್ದಾರೆ ಅದರ ದುಪ್ಪಟ್ಟು, ಅದಕ್ಕೆ 10 ಪಟ್ಟು ಈ ಸಿನಿಮಾ ಇಲ್ಲಿ ನನಗೆ ನೋಡಲು ಸಿಕ್ಕಿಕೊಂಡಂಥದ್ದು. ನನಗೆ ಸಿನಿಮಾ ಶುರು ಆದ ಮೂರನೇ ನಿಮಿಷದಲ್ಲೇನೆ ಇದು ನಂತರದ ಸಿನಿಮಾ ಅಂತ ಅನಿಸಿದ್ದಂಥದ್ದು, ಆಡಿಯನ್ಸ್ಗೆ ಬೇಕಾಗಿರುವಂಥ ಸಿನಿಮಾ ಅಂತ ಅನಿಸಿದ್ದು. ಇವತ್ತು ನಾವು ಅಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಈ ಥರದ ಪ್ರಯತ್ನಗಳು ಎಲ್ಲೆಲ್ಲೋ ಆಗ್ತಾ ಇದೆ ಅಂತ, ನಮ್ಮಲ್ಲೂ ಕೂಡ ಈ ಥರದ ಪ್ರಯತ್ನಗಳಾಗ್ತಾ ಇದೆ ಅಂತ ಅನ್ನೋದನ್ನ ಕೋಣ ಸಿನಿಮಾದ ಇಡೀ ದೊಡ್ಡ ತಂಡ ಅದು ಮಾಡಿದೆ. ನನಗೆ ಈ ಸಿನಿಮಾದಲ್ಲಿ ಒಟ್ಟಾರೆ ನಮ್ಗೆ ಇಷ್ಟೆಲ್ಲ ಆವರಿಸ್ಕೊಂಡಂಥ ವ್ಯಕ್ತಿ, ನಟ, ನಿರ್ದೇಶಕ ಎಲ್ಲನೂ ಆಗಿದ್ದಾರೆ ಕೋಮಲ್ ಸರ್ ಅವರು. ನಾನು ಅವರ ಜೊತೆಯಲ್ಲಿ ಹತ್ತಾರು ವರ್ಷಗಳ ಕಾಲ ಅವರ ಜೊತೆಯಲ್ಲಿ ಹೆಜ್ಜೆ ಹಾಕಿದ್ದೇನೆ. ಒಬ್ಬ ಸಹೋದರನಾಗಿದ್ದೇನೆ, ಸಹಪಾಠಿಯಾಗಿದ್ದೇನೆ, ಸಹೋದ್ಯೋಗಿ ಆಗಿದ್ದೇನೆ, ಗೆಳೆಯನಾಗಿದ್ದೇನೆ, ಎಲ್ಲಾನೂ ಆಗಿದ್ದೇನೆ. ಅವರಲ್ಲಿ ಇನ್ನೂ ಏನೇನಿದೆ ಅಂತ ಅನ್ನೋದನ್ನ ಈ ಸಿನಿಮಾ ತೋರಿಸ್ಕೊಡುತ್ತೆ. ಒಂದು ಚಿಕ್ಕದೊಂದು ಬೌಂಡ್ರಿಯನ್ನ ಬಿಟ್ಟು ಹೊರಗಡೆ ಬಂದು ಎಸ್, ನಾವು ಈ ಚಾಲೆಂಜನ್ನು ತಗೊಂತೀವಿ ಅಂತ ಅನ್ನೋದನ್ನ ನಿರೂಪಿಸ್ತಿದ್ದಾರೆ ಈ ಒಂದು ತಂಡ. ಇದೊಂದು ರೆಗ್ಯುಲರ್ ಫಾರ್ಮ್ಯಾಟಿನ ಸಿನಿಮಾ ಅಲ್ಲ ಅಂತ ಅನ್ನೋದನ್ನ ಫಸ್ಟ್ ಫ್ರೇಮನ್ನೇ ಹೇಳ್ತಾ ಹೋಗ್ತಾರೆ. ಕೋಮಲ್ ಅವರು ಇಡೀ ಸಿನಿಮಾವನ್ನ ತಮ್ಮ ಹೆಗಲ ಮೇಲೆ ಒಬ್ಬ ನಟನಾಗಿ, ಅವರು ಬರೀ ಕಾಮಿಡಿ ಮಾಡಿಲ್ಲ ಈ ಸಿನಿಮಾದಲ್ಲಿ, ಕಾಮಿಡಿಯನ್ನು ಹೊರತುಪಡಿಸಿ ಎಮೋಷನ್, ಎಮೋಟ್ ಆಗಿರುವಂಥದ್ದು. ಆಮೇಲೆ ಒಬ್ಬ ನಟನಾಗಿ, ನಾನೊಬ್ಬ ನಟನಾಗಿ ಹೇಳ್ತೇನೆ, ಇದು ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಪಾತ್ರ. ಇದನ್ನ ಎಲ್ಲಿ ಸರ್ ಇಲ್ವಾ? ಕೋಮಲ್ ಸರ್, ಕೋಮಲ್ ಸರ್ ಬನ್ನಿ. ನಾನು ಈ ತೋಳು ಎಷ್ಟು ಶಕ್ತಿ ಇದೆ ಅಂತಂತಂದ್ರೆ ಈ ಪಾತ್ರ ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತಿಗೆ ಈ ಕ್ಷಣಕ್ಕೆ ಬೇಕಾಗಿರುವಂಥ ಸಿನಿಮಾ. ನಾವೆಲ್ಲರೂ ಕೂಡ ಬೇರೆ ಬೇರೆ ಕಡೆ ಮೆಚ್ಕೊಳ್ತಾ ಇದೀವಲ್ಲ, ಆ ಥರದ ಸಿನಿಮಾ ಇವತ್ತು ಕನ್ನಡದಲ್ಲಿ ಬಂದಿದೆ ಅಂತಂತಂದ್ರೆ ಇಡೀ ಕೋಣ ತಂಡಕ್ಕೆ ಸೇರ್ಬೇಕಾಗಿರುವಂಥ ಕ್ರೆಡಿಟ್ಸು ತನಿಷ್ ಅವರು ತಮ್ಮ ಮೊದಲನೆಯ ಸಿನಿಮಾದಲ್ಲೇನೆ. ನಾನು ಅದನ್ನೇ ಹೇಳಿದೆ ಅವ್ರಿಗೆ, ಸಿನಿಮಾ ಬಿಟ್ಟು ಹೊರಗಡೆ ಹಿಂಗೆ ಇಲ್ಲಿ ಬಿಟ್ಟು ಹೊರಗಡೆ ಬರ್ತಿದ್ದಂಗೆನೆ ಹೇಳಿದೆ, ಏನ್ರಿ ಒಂದು ಯಾವುದೋ ಒಂದು ಲೈಟ್ ಹಾರ್ಟೆಡ್ ಸಿನಿಮಾ ಮಾಡಿರ್ತೀರಾ ಅಂತ ಅನ್ಕೊಂಡೆ, ಆ ಥರದ್ದು ಮಾಡಿಲ್ಲ ಅವರು. ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಇರುವಂಥ ಸಿನಿಮಾನ ಕೈಗೆತ್ಕೊಂಡಿದ್ದಾರೆ.
ಈ ಸಿನಿಮಾದ ಮೂಲಕ ಒಂದು ಭವಿಷ್ಯದಲ್ಲಿ ತುಂಬ ದೊಡ್ಡ ಸಂಸ್ಥೆಯಾಗಿ ಬೆಳೆಯುವಂಥ ಎಲ್ಲ ಥರದ ಎಲಿಜಿಬಿಲಿಟಿನೂ ಇರುವಂಥ ಒಂದು ತಂಡವನ್ನು ಕಟ್ಟಿರುವಂಥ ತನೀಶ್ ಅವರಿಗೆ ಸ್ವಾಗತ ನಿಮಗೆ. ಪ್ರೊಡ್ಯೂಸರ್ ಆಗಿ ನಮ್ಮ ಚಿತ್ರರಂಗಕ್ಕೆ ಬರ್ತಿದ್ದೀರಿ. ಎಲ್ಲರ ಇಡೀ ಅಷ್ಟು ಕೋಟಿ ಜನಗಳ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಈ ಥರದ ಸಿನಿಮಾಗಳು ಗೆಲ್ಲುವಂಥ ಅನಿವಾರ್ಯತೆ ಇವತ್ತು ನಮ್ಮಲ್ಲಿದೆ. ಖಂಡಿತವಾಗಲೂ ಎಲ್ಲರಿಗೂ ಇಷ್ಟವಾಗುವಂಥ ಸಿನಿಮಾ ಇವತ್ತು ಬಂದಿದೆ. ನೀವು ಖಂಡಿತವಾಗಲೂ ನಿಮ್ಮ ಇಡೀ ಮನೆಯವರೊಟ್ಟಿಗೆ ಬಂದು ಸಿನಿಮಾನ ಬರೀ ಇಲ್ಲಿಗೆ ಮಾತ್ರ ಅಲ್ಲ, ಇಲ್ಲಿಗೂ ತಗೊಂಡೋಗುವಂಥ ಸಿನಿಮಾನ ಇವತ್ತು ಈ ತಂಡ ಮಾಡಿದೆ ಅಂತಂತಂದ್ರೆ, ಬಹಳ ಒಬ್ಬ ಅಭಿಮಾನಿಯಾಗಿ ಕೂತು ನೋಡಿದ್ದೇನೆ, ಒಬ್ಬ ಸಿನಿಮಾಭಿಮಾನಿಯಾಗಿ ಕೂತು ನೋಡಿದ್ದೇನೆ. ಬಹಳಷ್ಟು ಖುಷಿ ಪಟ್ಟಿರುವಂಥ ಸಿನಿಮಾ. ನಿಮಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ತಂಡದ ಮೇಲೆ ಇದ್ದೇ ಇರುತ್ತೆ ಅಂತ ಅನ್ನುವಂಥ ನಂಬಿಕೆ. All the best to the entire team of Kona. God bless, God bless.